ಸರ್, ನಿಮ್ಗೇನು ಬೇಕಾಗಿತ್ತು?
ನಾವು ಆಮೇಲೆ ಹೇಳ್ತೀವಿ, ಸ್ವಲ್ಪ ಮಾತಾಡೋದೈತೆ, ಆಮೇಲೆ ನಾನು ನಿಮಗೆ ಆರ್ಡ್ರ್ ಹೇಳ್ತೀವಿ.
ಸರಿ, ಆಯಿತು ಸರ್, thank you.
ಮಚ್ಚ, ಬರಕ್ಕೆ ಹೇಳಿದೆಲ್ಲೋ, ಏನು ವಿಷಯ? ನೀನು ಹೇಳಿದ್ದೆಲ್ಲೋ ನಿಮ್ಮ ತಂಗಿಗೆ ಒಂದು ಗಂಡು ಹುಡುಕಂತ, ಯಾಕೆ ಇಷ್ಟು ಅರ್ಜೆಂಟಲ್ಲಿ ಯಾಕೆ? ನಿಮ್ಮ ಮನೇಲಿ ಯಾರೂ ಇಲ್ವಾ ದೊಡ್ಡವ್ರು ಹುಡುಕಕ್ಕ? ಅಲ್ಲ, ದುಡ್ಡಿರೋರ್ನ ಯಾರು ಹುಡುಕ್ತಾರ? ಆಕೆ ಯಾವನ ಲವ್ ಮಾಡಿದಾಳ ಅದನ್ನು ಒಪ್ಕೊಳತ್ತಾರ ನಮ್ಮ ಮನೇಲಿ. ನನಗೆ ದುಡ್ಡು ಬೇಕು, ನಾನು ನನ್ನ ಹುಡುಗಿನ ಲವ್ ಲವ್ ಮಾಡಿ ಮದುವೆ ಆಗ್ಬೇಕಂದ್ರೆ ಆಕೆಗೆ ಏನಿಲ್ಲ ಅಂದ್ರೂ ಆಕೆ ಹೆಸರಲ್ಲಿ ಐದು ಲಕ್ಷ ಇಡ್ಬೇಕಂತ. ಹ್ಞೂ ಎಲ್ಲಿಂದ ತರಲಿ ಐದು ಲಕ್ಷ? ಏನು ಐದು ಲಕ್ಷ ಅಂದ್ರೆ ದೊಡ್ಡ ಕೋಟ್ಯಾಧೀಶರ ಹತ್ರ ಇರುತ್ತೆ ಐದು ಲಕ್ಷ, ನಾನು ಎಲ್ಲಿಂದ ತರಬೇಕು? ಅದಕ್ಕೆ ದೊಡ್ಡ ಶ್ರೀಮಂತನ ನೋಡಿ ನಮ್ಮ ತಂಗಿನ ಮದುವೆ ಮಾಡಿಕೊಟ್ರೆ ನನಗೆ ರೊಕ್ಕ ಬರುತ್ತೆ. ಅದಕ್ಕೆ ಏನು ಅನ್ನನಾಗಿ ನೀನು ನಿನ್ನ ತಂಗಿನ ಮಾರ್ಕೋತೀಯ? ಮಾರ್ಕೊಳ್ಳೋದು ಯಾಕೆ? ನೋಡೋದು ಆಸ್ತಿವಂತನ ಮಾಡಿಕೊಡೋದು, ಮತ್ತು ನನಗೆಲ್ಲಿಂದ ಬರಬೇಕು? ಇರೋಕ್ಕೊಂದು ಮುರುಕ್ ಮನೆ ಐತಿ ಅಷ್ಟೇ, ನಮ್ಮಪ್ಪ ನಮ್ಮವ್ವ ಬಿಟ್ಟು ಹೋಗಿದ್ದು ನನಗೆ ಆಸ್ತಿ. ನೋಡು, ನಿನ್ನ ಕೈಯಾರ ನಿನ್ನ ತಂಗಿ ಜೀವನನ ಹಾಳು ಮಾಡಿಗಿಡ್ಯಾ? ನೀನು ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ನಾನು ಹೇಳಿದಷ್ಟು ಮಾಡು. ನೀನು ಹುಡುಗನ ನೋಡಿದ್ಯಾ? ಹ್ಞೂ ನನಗೇನಪ್ಪ ನೋಡಿದ್ದೀನಿ, ಆದ್ರೆ ಅವ್ನು ಹುಡುಗ ಅಲ್ಲ, ಮುದುಕ. ಮುದುಕನ? ಅವ್ನಿಗೆ ಬರೋದಕ್ಕೆ ಹೇಳಿದ್ಯಾ? ಏನಂತ ತಿಳ್ಕೊಂಬಿಟ್ಟಿದ್ಯಾ? ನಾವೇ ಅಲ್ಲಿ ಹೋಗಬೇಕು, ಅವನದು ಅಲ್ಲಿ ಇಲ್ಲಿ ಬರೋ ಮಾತೇ ಇಲ್ಲ. ದೊಡ್ಡ ಕೋಟ್ಯಾಧೀಶ್ವರ ಅವನು. ನಡಿ, ನಾನು ಕರ್ಕೊಂಡು ಹೋಗ್ತೀನಿ ಅವ್ರ ಮನೆಗೆ. ನಡಿ ಹಾಗಾದ್ರೆ ಈಗಲೇ ಹೋಗೋಣ. ನಂಗೆ ಇಲ್ಲಿ ಚಾಪ ಏನು ಬೇಡ, ನನಗೆ ಮಾತ್ರ ಈಗ ನಮ್ಮ ತಂಗಿಗೆ ಒಂದು ಹುಡುಗನ ನೋಡಿ ಮದುವೆ ಮಾಡೋದನ್ನೇ. ಹಾಂ, ಅವನು ಲವ್ ಮಾಡಿದಾನಂತ ಅವರು ನಮ್ಮ ಶಾರದಕ್ಕಗೆ ಹೇಳಿದಾರೆ. ನಮ್ಮ ಶಾರದಕ್ಕ ಮನೇಲಿ ಒಪ್ಪಿಸಿ ಮದುವೆ ಮಾಡಕ್ಕೆ ನಿಂತ್ಬಿಟ್ಟಾಳೆ. ನಾನು ಏನಾರು ಹೋಗಿಲ್ಲ ಅಂದ್ರೆ ಮಾಡೇ ಬಿಡ್ತಿದ್ರು. ನನ್ನ ಮದುವೆ ಆಗ್ಬೇಕಂದ್ರೆ ನಮ್ಮ ತಂಗಿನ ಎಲ್ಲಾದರೂ ನಾನು ದೊಡ್ಡ ಮನೆಗೆ ಕೊಡಲೇಬೇಕು, ಇದು ನನ್ನ ಪ್ಲ್ಯಾನ್. ಆದರೂ ದೇವು, ನಿನ್ನ ತಂಗಿ ಜೀವನ ನೀನೇ ಹಾಳು ಮಾಡತ್ತೀಯ ನೋಡು. ನೋಡು, ನಿನ್ನ ಕರೆಸಿರೋದು ಇದಕ್ಕೆ, ನಿನಗತ್ರ ಕಮಿಷನ್ ಬೇಕಲ್ಲ, ಅಷ್ಟು ಮಾಡು. ನಮ್ಮ ತಂಗಿ ಜೀವನ ನನ್ನ ಇಷ್ಟ, ನೀನು ಅದನ್ನು ಕೇಳಬೇಡ. ಹ್ಞೂ ಆಯ್ತಪ್ಪ, ನಡಿ ಹೋಗೋಣ. ಏನು ಇದು, ಇಷ್ಟು ದೊಡ್ಡ ಮನೆ ಐತೆ, ಎಂಥ ದೊಡ್ಡ ಶ್ರೀಮಂತರು ಇವರು, ಮನೆಗೆಲ್ಲ ಗ್ಲಾಸು. ಈ ಥರ ಮನೆ ನನ್ನ ಜೀವನದಲ್ಲೇ ನೋಡಿರಲಿಲ್ಲ ನಾನು. ಇಂಥ ಮನೆಗೆ ನನ್ನ ತಂಗಿ ಸೊಸೆಯಾಗಿ ಬರ್ತಾಳಂದ್ರೆ ಹಾಂ ನಂದು ಒಂದು ಹೆಮ್ಮೆನೇ ಅಲ್ಲ. ಏನು ಮಸ್ತ್ ಐತೆ ಇದು, ಏನು ಟೈಲ್ಸು, ಏನು ಟಿ ವಿ, ಏನು ಸೋಫಾಗಳು, ಅಯ್ಯೋ ಏನು ಕಾಜಿನ ಗ್ಲಾಸು, ಮನೆ ಮಾತ್ರ ಮಸ್ತ್ ಐತೆ. ಸುಮ್ಮನಿರು, ಬರ್ತಾರವರು ಎಲ್ಲ, ಮೊದಲು ಆಳು ಕಾಳುಗಳು ಇರ್ತಾರೆ ಇಲ್ಲಿ, ಸುಮ್ಮನಿರು. ಸರ್ ನಮಸ್ಕಾರ. ಹ್ಞೂ ಹ್ಞೂ ಯಾರು ಹುಡುಗನ ಮಾವ ಏನೋ? ಸುಮ್ಮನಿರಲಿ. ಹ್ಞೂ ಏನಪ್ಪ, ನಾವು ಹೇಳಿದ ಕೆಲಸ ಯಾರು, ಇವರೇನಾ? ಹೌದು ಸರ್, ಇವರೇ, ಇವ್ರ ಸಿಸ್ಟರ್ನೇ. ಹೌದಾ? ಏನಪ್ಪ ಹುಡುಗಿ ಹೆಸರು? ಅದು ಸರ್, ಹುಡುಗಿ ಹೆಸರು ಪುಟ್ಟಕ್ಕ ಅಂತೇಳಿ. ಏನು ಪುಟ್ಟಕ್ಕನಾ? ಪುಟ್ಟಕ್ಕ ಅಂದ್ರೆ ಅವಳ ಹೆಸರು ಮಾನಸಿ ಸರ್. ನಾವು ಪ್ರೀತಿಯಿಂದ ಪುಟ್ಟಕ್ಕ ಅಂತ ಕರಿತೀವಿ. ನಮ್ಮ ತಂಗಿ ನೋಡಕ್ಕೆ ಭಾಳ ಸುಂದರವಾಗಿದ್ದಾಳೆ ಸರ್. ನಾನು ಹೆಂಗಿದ್ದೀನಲ್ಲ ಹಾಗೆ ಡಿಟ್ಟೋ ಇದ್ದಾಳೆ. ಹೌದಾ, ಸರಿ. ಹುಡುಗಿ ನೋಡೋ ಕಾರ್ಯಕ್ರಮ ಯಾವಾಗ ಇಟ್ಕೊಳ್ಳೋಣ? ನೀವು ಯಾವಾಗ ಅಂತೀರ ಅವಾಗ ಸರ್. ಸರ್, ಹುಡುಗ ಯಾರು? ನಾನೇ ಹುಡುಗ. ಏನು ಹೇಳ್ತೀರಾ ಸರ್ ನೀವು? ಹುಡುಗ? ನಮ್ಮ ತಂಗಿ ತುಂಬ ಚಿಕ್ಕವಳು, ಈಗ ಸೆಕೆಂಡ್ ಪಿ ಯು ಮುಗೀತು. ನಾನು ನೋಡಿದ್ರೆ ಹುಡುಗ ಇರ್ಬೋದು ಅಂದ್ಕೊಂಡ್ರೆ ನೀವೇನು ವಯಸ್ಸಾಗಿದೆ? ಹೌದಪ್ಪ, ನಾನು ಫಸ್ಟ್ ಮದುವೆ ಆಗಿದ್ನಿ. ಮದುವೆಯಾಗಿ ಇಂಜಿನಿಯರಿಂಗ್ ಮಾಡತ್ತಿದ್ನೆ.
ಮದುವೆಯಾಗಿ ಒಂದು ವರ್ಷ ಆಗಿತ್ತು. ನನ್ನ ಹೆಂಡ್ತಿನೂ ಇಂಜಿನಿಯರ್ ಇದ್ಲು, ಆಕೆ ತೀರ್ಕೊಂಡ್ಲು. ಅದಕ್ಕಾಗಿ ನಾನು ಇನ್ನು ಇದು ಮನೆ ಗಿನಿ ಸೆಟ್ಲಾಗಬೇಕು, ಮಕ್ಕಳು ಮರಿ ನನಗೂ ಬೇಕಲ್ಲ ನನ್ನ ಜೀವನಕ್ಕೂ ಅಂತ ನಾನು ಆಸ್ತಿ ಪಾಸ್ತಿ ಮಾಡಿದೆ. ಶಿಸ್ತ ಮಾಡಿ ಇನ್ನು ಮದುವೆ ಆಗ್ಬೇಕು ಅನ್ನೋಷ್ಟು ವಯಸ್ಸೇ ಆಯಿತು. ಹುಡುಗಿ ಹುಡುಕ್ತಾ ಹುಡುಕ್ತಾ ನನಗೇನು ಹೆಣ್ಣು ಹತ್ತಲಿಲ್ಲ, ಏನೂ ಹತ್ತಲಿಲ್ಲ, ಹಾಗೆ ಉಳಿದೆ. ಆದರೆ ಈಗ ಈ ಆಸ್ತಿಗೆ ವಾರಸ್ದಾರರು, ಈ ಆಸ್ತಿಗೊಬ್ಬರು ಹಕ್ದಾರರು ಬೇಕು ಅಂತ ನನಗೆ ಅನಿಸ್ತು. ಅದಕ್ಕೆ ಮದುವೆ ಮಾಡಿ ಮಾಡ್ಕೊಳ್ಳೋಣ ಅಂತ ಅನಿಸೈತಿ. ಅದಕ್ಕೆ ನಾನು ವಯಸ್ಸಾದವ್ರನ್ನ ಹುಡ್ಕಾಕತ್ರ ನನಗೆ ಇಷ್ಟ ಆಗ್ತಾಯಿಲ್ಲ. ನಾನು ಸಣ್ಣ ಹುಡುಗಿನ ಹುಡ್ಕಾತೀನಿ. ಯಾಕಂದ್ರೆ ನಾಳೆ ಆಕೆ ಜೀವನಕ್ಕೆ ಇದು ಸಾಕಷ್ಟು ಆಸ್ತಿ ಅಂತಸ್ತು ಎಲ್ಲ ಐತೆ ನಂದು. ಒಂದು ಐದಾರು ಬಂಗ್ಲೆಗಳದಾವ, ಆಫೀಸ್ ಐತಿ, ಫ್ಯಾಕ್ಟ್ರಿ ಐತಿ, ಹಾಂ ಏಳೆಂಟು ಕಾರ್ಗಳದಾವ, ಎಲ್ಲ ನಂದು ಆಸ್ತಿ ರಗಡ್ ಐತಿ. ಅದಕ್ಕೆ ಮತ್ತಿನ್ನು ವಯಸ್ಸಾದಕ್ಕೆ ನೋಡಿನಂದ್ರೆ ಆಕೆ ನನ್ನ ಜೋಡಿ ಸತ್ತ ಹೋಗ್ಬಿಡ್ತಾಳೆ, ಮಕ್ಕಳಾಗಲ್ಲ. ಅದಕ್ಕೆ ಮಕ್ಕಳಾರ ಇದಕ್ಕೆ ಏನಾರು ನನಗೆ ನನ್ನ ವಂಶನೂ ಬೆಳಗ್ತೈತಲ್ಲ ಅಂತ ನಂದು. ನೋಡು ನಿನ್ನ ವಿಚಾರ ಹೆಂಗೈತಿ. ಆದರೂ ಸರ್ ನಮ್ಮ ತಂಗಿ ಭಾಳ ಚಿಕ್ಕವಳು, ಬೇಡ ಸರ್. ನೋಡು ನೀನು ಒಪ್ಕೊಂಡ್ರೆ ನಿನಗೇನಿಲ್ಲ ಅಂದ್ರೂ ಮಿನಿಮಮ್ ಆರು ಲಕ್ಷ ರೂಪಾಯಿ ಕೊಡ್ತೀನಿ, ಆಯಿತಾ? ಮತ್ತು ನಿನಗೆ ಬೇಕಂದ್ರೆ ನಂದೊಂದು ಫ್ಯಾಕ್ಟ್ರೀಲಿ ಕೆಲಸ ಕೊಡಿಸ್ತೀನಿ, ಮ್ಯಾನೇಜರಿಂಗ್ ಪೋಸ್ಟ್. ಏನಂತೀಯ? ಹುಡುಗಿ ಫೋಟೋ ತೋರಿಸು, ಹುಡುಗಿ ನೋಡೋ ಕಾರ್ಯಕ್ರಮ ಇಟ್ಕೊಳ್ಳೋಣ. ಹೌದಾ ಸರ್? ಸರಿ ಸರ್, ನಾನು ನಮ್ಮ ಮನೇಲಿ ಮಾತಾಡಿ ಈ ವಿಷಯ ನಿಮ್ಗೆ ತಿಳಿಸ್ತೀನಿ. ಬರ್ತೀನಿ ಸರ್. ಹ್ಞೂ ಆಯ್ತಪ್ಪ, ನೀವು ಸ್ವಲ್ಪ ಹೊರಗಿರು, ನಾನು ಈ ಹುಡ್ಗನ ಜೊತೆ ಮಾತಾಡ್ತೀನಿ. ಸರಿ ಸರ್. ಏನಪ್ಪ ಹುಡುಗಿ ಹೆಂಗದಾಳ? ಅಯ್ಯೋ ಸರ್, ಏನು ಹೇಳ್ತೀರಾ, ಹುಡುಗಿ ಕರ್ಪೂರದ ಗೊಂಬೆಗ್ಯಾಳ. ಇವಂಗ ರೊಕ್ಕದ ಆಸೆ, ಹಾಗಾಗಿ ತಂಗಿನ ಮಾರಾಕ್ ನಿಂತಾನ. ಇವಂದು ಅವ್ರ ಮನ್ಯಾಗ ಗೊತ್ತಿಲ್ಲ, ಆ ಹುಡುಗಿ ಯಾರನ್ನೋ ಒಬ್ಬನ ಇಷ್ಟಪಟ್ಟಿದ್ದಾಳಂತ, ಅವನೇ ಆಗ್ತೀನಿ ಅನ್ನತ್ತಾಳ. ಇವನು ಬಲವಂತಿಂದ ಒಂದು ಹುಡುಗನ ಹುಡುಕ್ತೀನಿ ಅಂದ. ತಾನು ಲವ್ ಮಾಡಿರೋ ಹುಡುಗಿನ ಮದುವೆ ಆಗಕ್ಕೆ ಈ ಹುಡುಗಿನ ತಂದು ನಿಮಗೆ ಗಂಟು ಹಾಕತ್ತಾನ ಸರ್. ಆದ್ರೆ ಹುಡುಗಿ ಕರ್ಪೂರದ ಗೊಂಬೆ ಆಗೈತಿ, ಹುಡುಗಿ ಮಾತ್ರ ಕೈ ತೊಳೆದು ಮುಟ್ಟಬೇಕು ಹಂಗೈತಿ ಸರ್. ಆಯಿತು, ನಿನ್ನ ಕಮಿಷನು ಬರುತ್ತೆ. ಆ ಮದುವೆ ಆದಮೇಲೆ ನನ್ನ ಜೊತೆ ಹಾಕಿದ್ದು ಸಂಸಾರ ಆದಮೇಲೆ ನಿನ್ನ ಕಮಿಷನು ತಂದು ಕೊಡ್ತೀನಿ. ಯಾಕಂದ್ರೆ ನಾನು ನೋಡಿ ಓಡೋದ್ರೆ ಏನು ಮಾಡೋದು? ಎರಡು ಲಕ್ಷ ರೂಪಾಯಿ ಮಾತಾಡಿದ್ಯಾ, ಆಯಿತು. ನನಗೆ ಹುಡುಗಿ ಚೆಂದಾಗಿರಬೇಕು, ಸಣ್ಣಗಿರಬೇಕು, ಬಡಕಿರ್ಗಿರ್ಬೇಕು, ನೋಡೋಕೆ ಸುಂದರವಾಗಿರಬೇಕು. ಇದ್ಲಂದ್ರೆ ನಿನಗೆ ಎರಡೂವರೆ ಲಕ್ಷ ಕೊಡ್ತೀನಿ.
ರೀ, ನೀವು ಕೆಲ್ಸಕ್ಕೆ ಹೋಗ್ಲಿಲ್ಲ? ಯಾವಾಗ ಮನೆ ಬಂದ್ರಿ? ಅಲ್ಲ, ಇದೇ ಕೆಲ್ಸಕ್ಕೆ ಹೋಗಿದ್ರಿ? ರೀ, ನಿಮ್ಮನ್ನೇ ಕೇಳಕತ್ತೇನೆ ನಾನು, ಏನು ಮಾತಾಡ್ಬಾರಲ್ಲ, ಯಾಕೆ ತಲೆ ಮೇಲೆ ಕೈ ಇಟ್ಕೊಂಡ್ ಕೂತರಿ? ಏನಾಯ್ತಂತದು? ಅದು ಬಂದು ಇಲ್ಲಿ ಕುಂತಿದ್ದೀರಿ, ಈ ಚಾಪೆ ಆಗಾರ ಕುಂಡಿರ್ಬೇಕು, ಅಲ್ಲಿ ಚಪ್ಪಲ್ ಅದಾವು, ಅಲ್ಲೇ ಕುಂತೀರಿ.
ಏನಂತ ಹೇಳ, ಚಪ್ಪಲರ ಇರುವಲು ಏನಾರ ಇರುವಲು ತಂದು ತಲೆ ಮೇಲೆ ಬಡಿಬೇಕಾರ.
ಯಾಕ್ರಿ, ಏನಾಯ್ತು?
ಏನಂತ ಹೇಳ ಶಾರದಾ, ಆ ಮನಿನೂ ಕಟ್ಟಾಕತ್ತಿದ್ನಲ್ಲ, ಅದನ್ನ ನಂಬ್ಕೊಂಡು ಸಾಕಷ್ಟು ಸಾಲ ಮಾಡೇನಿ, ಗೊತ್ತೈತ ನಿನಗೆ?
ಸಾಲನ ಎದಕ್ ಮಾಡಿರಿ? ಯಾರಿಗೆ ಮಾಡಿರಿ ಸಾಲನ?
ಮನೆಗೆ ಹೇಗೆ ಮತ್ತೆ ಎದಕ್ಕೆ ಮಾಡ್ತಾರ? ಯಾಕ ನೆನಪಿಲ್ಲನ? ಅವಾಗೆಲ್ಲ ಹುಡುಗಿಗೆ ಅದಕ್ಕೆ ಇದಕ್ಕೆ ಬೇಕು, ಅದು ಇದು ಅರಿಬಿ ಅಂತಡಿ ಅಂತೇಳಿ ಎಲ್ಲ ತನ್ನೆಲ್ಲ, ಅದಿದ ಸಾಲ ಮಾಡೇ ತಂದೇನಿ. ನಾ ದುಡ್ದದ್ದು ಎಲ್ಲಿ ಆಗಬೇಕು? ಎಲ್ಲ ಸಾಲ ಸಮದ ಮಾಡಿ ತೊಗೊಂಡು ಬನ್ನಿ. ಈಗ ನೋಡಿರ ಆಳುಗಳ್ನ ಸಿಕ್ಕಂಗೆ ಕರ್ಕೊಂಡು, ಲೇಬರ್ಗಳ್ನ ಕರ್ಕೊಂಡು ಕೆಲಸ ಮಾಡ್ತೀನಿ, ಅವ್ರಿಗೂ ಎಲ್ಲ ಕೈಲಿಂದ ಕೊಟ್ನಿ. ಈಗ ಓನರ್ ನೋಡ್ರ ನಿಂದ ನಾ ನಾನು ಹ್ಞೂ ಕೊಟ್ಟದ್ದು ಹೆಚ್ಚಾಗೈತೆ ರೊಕ್ಕ, ನಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡು, ನಾ ನೀ ಕಟ್ಟೋದು ಬೇಡ, ನೀ ಕಟ್ಟೋದು ಕಟ್ಟನ್ಕಿ ಚಲೋ ಆಗೋತು, ನಮ್ಮ ಮನೆ ಇಲ್ಲೇ ನಿಲ್ಲಿಸ್ಬಿಡು ಅಂತಂದ್ರು. ಏನು ಮಾಡಬೇಕು ಹೆಂಗೆ ಅವ್ರ ಸಾಲ ಈಗ ಇಪ್ಪತ್ತು ಸಾವಿರ ಎಲ್ಲಿಂದ ಕೊಡ್ಲಿ ಅಂತ ಚಿಂತೆ ಹತ್ಬಿಟ್ಟೈತೆ ನನಗೆ. ನಾಳಿಂದ ನಾಳೆ ಕೊಡಂತ ಹೇಳಿದಾನ.
ಏನ್ರಿ ಹೇಳಕತ್ತೀರಿ? ಅಲ್ಲ, ನೀವು ಆ ಸೀರೆ ನಾಲ್ಕು ಅಂಗಿ ತಂದದ್ದು ಇಪ್ಪತ್ತು ಸಾವಿರ ರೂಪಾಯಿನ? ಕರೆ ಹೇಳ್ರಿ. ಅಲ್ಲೊಂದು ರೇಷನ್ ಅದು ಇದು ದುಡ್ದದ ಪಗಾರನೇ ತಂದನಂತ ಹೇಳಿರಿ. ಇದೆಲ್ಲ ಯಾರಿಗೆ ಕೊಟ್ರಿ, ಏನ್ ಮಾಡಿರಿ?
ಯಾಕ ನನ್ನ ಮೇಲೆ ನಂಬಿಕೆ ಬರುವತನ? ಮನೆಗೆ ರೇಷನ್ ಪಾಷನ್ ಅಂದ್ರೆ ಹಂಗೆ ಬರ್ತತನ? ಸಾಕಷ್ಟು ಮಂದಿ ಲೇಬರ್ ಕರ್ಕೊಂಡಿರ್ಕಿಲ್ಲ ಅಂತ ಹೇಳಿಲ್ಲ. ಅದಕ್ಕೆ ನಾ ಎಲ್ಲ ಮಾಡಿದ್ನಿ, ನೋಡ್ಬೇಕಿತ್ತು. ಆಟ ಇದ್ದಾಕಿ ಬಂದಲ್ಲಿ ನನ್ನ ಮೇಲೆ ಅಪವಾದ ಅಂದ್ರೆ ಏನು ಎಲ್ಲ ರೊಕ್ಕ ತೊಗೊಂಡೋಗಿ ಯಾವಕ್ಕಿಗೆ ಕೊಟ್ಟೆನಂತ ತಿಳ್ಕೊಂಡೇನ? ಅಂಥದ್ದು ಏನೂ ಇಲ್ಲ. ಎಲ್ಲ ಏನು ಚಲೋ ಆಗಿದ್ನಲ್ಲ ಅವಾಗ ಎಲ್ಲ ಬಿಟ್ಟನ, ಅಂಥ ಚಾಲಿನ ನನಗೆ ಗೊತ್ತಿಲ್ಲ.
ಮತ್ತೆ ಹೆಂಗ ಇಪ್ಪತ್ತು ಸಾವಿರ ಸಾಲ ಆತು? ಇಪ್ಪತ್ತು ಸಾವಿರ ಸಾಲ ನೀವು ಏನ್ ಮಾಡಿರಿ? ಮತ್ತ ಇದೇಗ ಎಲ್ಲ ಸಾಲ ಇಲ್ಲ ಏನಿಲ್ಲ, ಆರಾಮ್ ಮನಿ ಕಟ್ಕೊಂತ ಹೊಂಟೇನಿ ಮಾಡ್ತೇನಿ ಅಂತ ಮೊನ್ನೆ ನನ್ನ ಮುಂದೆ ಮಾತಾಡಿದ್ರಿ. ಈಗ ನೋಡ್ರಿ ಹಿಂಗ ಅನ್ನಕತ್ತೀರಿ. ಏನ್ರಿ ಇವು ತಾಸ್ಗೊಂದೊಂದು ಮಾತು ಬದಲ ಮಾಡತ್ತೀರಿ ನೀವು. ಹಿಂಗ್ ಮಾಡಿರಿ ಹೆಂಗ? ನಾ ನೋಡ್ರಿ ಇಲ್ಲಿ ಹೊಟ್ಟೆಲಿ ಅದೇನಿ, ಮನ್ಯಾಗ ಸಣ್ಣ ಕೂಸು ಐತಿ, ಆ ಕೂಸನ್ನ ಅಲ್ಲಿ ಬಿಟ್ಟು ಬಂದೇನೀಗ. ನೀವು ನೋಡ್ರಿ ಹಿಂಗ್ ಮಾಡಕತ್ತೀರಿ. ಏನಿದು ಇಷ್ಟು ಸಾಲ ಸಮುದ ಮಾಡುವಂಥದ್ದು ಏನಿತ್ತು? ಅಲ್ಲ, ಸಾಲ ಮಾಡಿ ಏನ್ ತಿಂದೇವ್ ನಾವು? ಅನ್ನಕ್ಕ ರೊಟ್ಟಿಗೆ ಇಷ್ಟ ಅಲ್ರಿ, ಇಷ್ಟಕ್ಕ ಇಪ್ಪತ್ತು ಸಾವಿರ ಆತಂದ್ರ ಹೆಂಗ್ರಿ? ಇಪ್ಪತ್ತು ಸಾವಿರ ಅಂದ್ರೆ ಏನಂತ ತಿಳ್ಕೊಂಬಿಟ್ಟೇರಿ? ಹಾ
ನಿನ್ನ ಮತ್ತಿನ ಸೋಮೇರಿನ ಒಂದು ಕೆಲಸ ಮಾಡಿದನ. ಏನು ಕೆಲಸ ಅಂದ್ರೆ ಅಲ್ಲೇ ಒಬ್ಬ ಇವ ಇದ್ದಲ್ಲ, ಅವ ಸೌಕಾರ ದೋಸ್ತ ಹ್ಞೂ, ಅದಕ್ಕೆ ಮಹಾರಾಷ್ಟ್ರದಾಗ ಕೆಲಸ ಐತಂತ ಹೇಳ್ಯಾನ. ನಾನು ಮಹಾರಾಷ್ಟ್ರಕ್ಕೆ ಹೊಂಟೇನಿ, ಹೋಗಾತಿ ನೀನು ಮಗಳು, ನಾಳೆನ ನಾಳೆ ಹೋಗ್ತೇನಿ. ಅವ ಏನು ಇಪ್ಪತ್ತು ಸಾವಿರ ಕೊಡೋದೈತಲ್ಲ ಆ ಮನೆ ಅವ ಅವ ಕೊಡ್ತಾನಂತ. ಈಗ ನನ್ನ ಕೈಯಾಗ ರೊಕ್ಕೂ ಇಲ್ಲ. ನಾಳೆ ಬೇಕಾರೆ ನೋಡುನು, ಅವನಂತೇಳಿ ಕೇಳ್ತಾನೆ, ಎರಡು ಸಾವಿರ ರೂಪಾಯಿ ಮನೆಗೆ ಕೊಡು. ಆಮೇಲೆ ತಿಂಗಳ ತಿಂಗಳ ಅವ ಏನು ಮಾಡ್ತಾನಂತ, ಪೋಸ್ಟಿಗೆ ಕಳಿಸ್ತಾನಂತ ರೊಕ್ಕನ. ಪೋಸ್ಟಿಗೆ ಕಳಿಸ್ತಾನ, ಇಲ್ಲ ತಾ ಬರ್ತಿರ್ತಾನಲ್ಲ ಅಲ್ಲಿ, ತಾ ಬಂದು ಹೋಗಿ ಮಾಡುವಾಗ ಇಲ್ಲಿ ಬಂದು ಮನೆಗೆ ಕೊಟ್ಟುಕಾನಂತ, ಹಂಗೆ ಮಾಡ್ತಾನಂತ ಅಂದ. ನಾನು ಆತ ಮನ್ಯಾಗ ಹೇಳಿ ನನ್ನ ಹೆಂಡತಿಗೆ ಕೇಳಿ ಬರ್ತಾನಂತಾನಿ. ನೋಡು ಏನು ಮಾಡ್ನು, ನಾಳೆ ನಾ ಹೋಗಿ ಬಿಡ್ತಾನೆ ನೋಡು. ನಾನು ಏನು ಅರಿಬೆ ಹೆಂಚಡಿ ಅದಾವಲ್ಲ ಒಂದು ಚೀಲದಾಗ ಹಾಕ್ಬಿಡು.
ಅಲ್ರಿ, ಏನ್ ತಿಳಿದ್ ಮಾತಾಡತ್ತೀರ, ತಿಳಿದೇ ಮಾತಾಡತ್ತೀರ? ನಾ ನೋಡ್ರ ಬಸರಿ, ಹಾ ದವಾಖಾನಿ ಕರ್ಕೊಂಡು ಹೋಗಂದ್ರ ದವಾಖಾನಿಗೂ ಕರ್ಕೊಂಡು ಹೋಗ್ಲಿಲ್ಲ ನೀವು. ಈಗ ನೋಡಿರ ಸಣ್ಣ ಕೂಸು ಐತಿ, ಈ ಕೂಸನ್ ಕರ್ಕೊಂಡು ಈ ಮನ್ಯಾಗ ನಾ ಒಬ್ಬಾಕಿ ಹೆಂಗಿರ್ಲಿ? ನೀವು ನೋಡಿರ ಹೋಗ್ಕನಂತೀರಿ, ಮನ್ಯಾಗ ನೋಡ್ರ ಬಿಡಗಾಸು ಇಲ್ಲ, ಎಲ್ಲ ರೊಕ್ಕ ಖಾಲಿ ಆಗಿದಾವು. ಹಾ ಇದೆಲ್ಲ ಮಾಡಿದ್ದ ನಮ್ಮಪ್ಪ, ಇದ್ರ ಸಾಲ ನಮ್ಮಪ್ಪ ಹರಿಯಾತ ನಿನ್ನ. ಅಲ್ಲಿ ನೋಡ್ರ ಮನ್ಯಾಗ ಪಜ್ಜಿ ತರಕ್ ಹಿಡ್ದೈತಿ, ಅವ್ರದ್ದು ತಿನ್ನಾಕ ಉಳಿದ ನಮ್ಮ ಹೊಲಕೊಂಟಾಳ. ನಮ್ಮ ಅಪ್ಪ ಕಸಾರಿಗೆ ಬಂದ ಮಾಡ್ಯಾನ್ ದೇವು ಅಂದ್ರ ಅವ ಇನ್ನ ಆಟ ದುಡ್ಕು ಬುದ್ಧಿ ಅವದಾನ, ಉಡಾಳದಾನ, ಹೇಳ್ದಾರ ಮಾತು ಕೇಳುದಿಲ್ಲ. ಈಗ ಇಲ್ಲಿ ನಾನು ಒಬ್ಬಾಕಿ ಹೆಂಗಿರ್ಲಿ? ಅಲ್ಲ, ಹೊಟ್ಟೆಲೆ ಬೇರೆ ಅದೇನ್ರಿ, ಇನ್ನೂ ಸಡೆದಕ್ಕಿದ್ದೀರ ನಡೀತಿತ್ತು. ಹೊಟ್ಟೆ ಕೂಸನ್ ಇಟ್ಕೊಂಡು ನೀವೀಗ ಈ ಹೇಳಿದಾಗ ಬಿಟ್ಟು ಹೋಗ್ಕನಂದ್ರೆ ಹೆಂಗ?
ಅಲ್ಲ ಶಾರದಾ, ನಿಂಗೆ ತಿಳುವಳಿಕೆ ಬೇಡನ? ನೋಡು, ಈಗ ರೊಕ್ಕ ಬೇಕಂತಂದ್ರೆ ನಾ ಹೋಗಬೇಕಾ. ನೋಡು, ಅಲ್ಲಿ ಹೋದ್ರೆ ಸಾಕಷ್ಟು ಕೈಯಾಗ ರೊಕ್ಕ ಬರ್ತಾವ. ಕೈಯಾಗ ರೊಕ್ಕ ಬಂದು ಅಂದ್ರೆ ತೊಗೊಂಡು ಬೇಕಾದಂಗೆ ಕೆಲಸ ಮಾಡ್ಬೋದು. ಏನು ಅಷ್ಟು ಮಾಡ್ತೇನೆ. ತಿಂಗಳ ತಿಂಗಳ ನಿಂಗೆ ಕಳಿಸ್ ಕಳಿಸ್ತೇನಲ್ಲ, ಅದನ್ನ ವಾರ ಇಷ್ಟು ವಾರ ಇಷ್ಟು ಅಂತ ಇಟ್ಕೊಂಡು ಸಂತಿ ಮಾಡು. ಏನು?
ಬ್ಯಾಡ್ರಿ, ಇಲ್ಲೇ ಇರ್ರಿ. ನಾನು ಒಬ್ಬಾಕಿ ಹೆಂಗಾರ ಇರ್ಲಿ ಮನ್ಯಾಗ, ಬೇಡ, ನೀವು ಇಲ್ಲೇ ಇರ್ರಿ.
ನೀ ಹೇಳೋದು ನಂಗೆ ಕೇಳೋಕ್ಕಾಗೋದಿಲ್ಲ. ಇಲ್ಲಿ ಸಾಲ ಐತಿ, ನಾ ಏನರ ಬಿಟ್ಟನೆ ಅಂದ್ರೆ ಇಪ್ಪತ್ತು ಸಾವಿರ ಎಲ್ಲಿಂದ ಕೊಡಲಿ? ಇಪ್ಪತ್ತು ಸಾವಿರ ಅಂದ್ರೆ ನಾ ಇಪ್ಪತ್ತು ವರ್ಷ ದುಡಿಬೇಕಾಕತಿ. ಆಗದ ಮಾತು. ನನಗಂತೂ ಇಲ್ಲಿ ಇರೋಕ್ಕಾಗಲ್ಲ. ಈಗ ಸಾಲ ತಲೆ ಮೇಲೆ ಹೊತ್ಕೊಂಡು ನಂಗೆ ಇರೋಕ್ಕಾಗೋದೇ ಇಲ್ಲ. ಅಲ್ಲೇ ಅಟಟ ಕೊಟ್ಟು ಅಟಟ ಕೊಟ್ಟು ಅವ್ನು ಮುಟ್ಟಿಸ್ತೇನೆ, ಅವ್ನು ಕೊಡ್ತಾನಂತ ಈಗ ಅವ್ನಿಗೆ. ನಾನು ಅವನ ಜೊತೆ ಹೊಕ್ಕನು, ನೀ ಚೀಲ ತುಂಬಬೇಕಾ ಈಗ.
ಬ್ಯಾಡ್ರಿ, ನಾ ಹೇಳೋದು ಕೇಳ್ರಿ. ನೋಡ್ರಿ, ಈಗ ಹೊತ್ತು ಆತು, ನಾವು ಬೆಳಿಗ್ಗೆ ಮಾತಾಡೋಣ. ಈಗ ಮಲ್ಕೋರಿ ನೀವು. ನಾನು ಹುಡುಗಿನ ಕರ್ಕೊಂಡ ಬಾ ಅಂತ ಹೇಳ್ತೇನೆ, ಅವ್ರು ಕರ್ಕೊಂಬಂದ್ ಬಿಡ್ತಾರ ಯಾರಾರ. ನೀವು ಎಲ್ಲಿ ಹೋಗ್ಬೇಡ ನೋಡ್ರಿ, ನಾ ಅಂತೂ ನಿಮ್ಮನ್ನ ಕಳ್ಸೋದಿಲ್ಲ.
ನೋಡ್ತೇನೆ ತಗೋ, ನಾ ವಿಚಾರ ಮಾಡ್ತೇನೆ. ನೀ ಹೋಗಿ ಉಣ್ಣಕ್ಕೆ ರೆಡಿ ಮಾಡೋದು ತಾಟ್.
ಹ್ಮ್.
ಈಕಿಗೆ ಹೇಳಿದ್ರೆ ಈಕಿ ನನಗೆ ಕಳ್ಸೋದೇ ಇಲ್ಲ. ಯಾವಟ್ಟಿಲ್ಲದೇನ್ರಿ ಅದು ಆತು ಇದಾತು ಸುಡುಗಾಡ್ಸಂತ ಹೇಳ್ತಾಳೆ. ಸಾಲ ಕೇಳಕ್ಕೆ ಬಂದರೆ ನೀವು ರೊಕ್ಕ ಕೊಡ್ತಾನ? ಹ್ಞೂ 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 ಈಕಿ ಮಕ್ಕೋಲಿ ರಾತ್ರಿ ರಾತ್ರಿ ಎದ್ದು ಹೋಗ್ಬಿಡ್ತಾನೆ. ಯಾರಿಗೂ ಹೇಳಂಗಿಲ್ಲ ಕೇಳಂಗಿಲ್ಲ. ಸುದ್ದಿ ಅಂತೂ ಈಕಿಗೆ ಮುಟ್ಸಿದ್ನಿ. ಈಕೆ ಗೊತ್ತಾಗಿ ಆಕತ್ ನಾ ಹೋದ್ನಿ ಅಂದ್ರೆ ಈಕೆ ಹುಡ್ಕೋದೇ ಇಲ್ಲ ಅತ್ತ. ನನ್ನ ಗಂಡ ಇಲ್ಲೇ ಹಿಂಗೆ ಹೋಗ್ಯಾನ, ನಾ ಹೇಳಿರು ಬ್ಯಾಡ ಅಂತಾನಂತೆ, ಈ ಎದ್ದು ಹೋಗ್ಯಾನಂತ ತಿಳ್ಕೊಂಬಿಡ್ತಾಳೆ. ಹ್ಞೂ ಅಷ್ಟೇ ಮಾಡ್ತೇನೆ. ಮತ್ತು ಅಲ್ಲಿ ಏನಾರ ಲಪಡ ಪಪಡ ಮಾತಂದ್ರೆ ಏನು ಮಾಡೋದು? ಅದಕ್ಕೆ ಅಲ್ಲಿಂದ ಮತ್ತೆ ಬೇರೆ ಕಡೆ ಜಿಗ್ಯಾವನ ಹಿಂಗೆ ಮಾಡ್ಕೊತ ಹೋಗೋದು. ಎಲ್ಲಿ ಈಕಿನ ಈಕಿ ಮಕ್ಕಳನ್ನ ನೋಡ್ಕೊಂಡು ನಿಂದ್ರದು. ನಾಳೆ ನೋಡೋಣ, ಮೆಟ್ಟಿಗೆ ಹತ್ತಿದ ಮೇಲೆ ಬಂದು ಇರಾಕೆ ಬರ್ತೈತಿ. ಈಗ ಏನು ಮಾಡೋದು? ಒಂದು ಸ್ವಲ್ಪ ಕೈಯಾಗ ರೊಕ್ಕ ಮಾಡ್ಕೊಂಬರೋದು. ಈ ಕೆರೆ ಇಲ್ಲ ಅಂದ್ರೆ ನನ್ನ ಬಿಡೋದೇ ಇಲ್ಲ, ಹಿಡ್ಕೊಂಡು ಕುಂತು ಬಿಡ್ತಾಳೆ. ಹ್ಞೂ ರಾತ್ರಿ ರಾತ್ರಿ ಎದ್ದೋಕ್ಕೇನಿ.
ಮರುದಿನ ಬೆಳಗ್ಗೆ. ರೀ ರೀ, ಎಲ್ಲೂ ಕಾಣತಿಲ್ಲ ಅಲ್ಲವರು, ಬಾಗಲ ಚಪ್ಪಲು ಇಲ್ಲ ರೀ. ಕೊನೆಗೂ ನೋಡ್ತೀನಿ, ಅಲ್ಲೂ ಇಲ್ಲ. ಇವ್ರ ಅರಿಬಿ ಅನ್ಸುಡಿ ಏನೂ ಇಲ್ಲ. ಚೀಲ ಪಾಲ ತುಂಬಿಕೊಂಡು ನೀನ್ ಹೇಳಿದ್ರಲ್ಲ ಹಂಗ ಹೋದ್ರೇನ? ಅಲ್ಲ, ಹೇಳ್ದ ಕೇಳ್ದ ಹೋದ್ರ? ಎಷ್ಟು ಹೇಳಿದ್ರು ಕೇಳಲಿಲ್ಲಲ್ಲ. ಎರಡು ದಿನ ಮಾತಾಡೋಣ, ವಿಚಾರ ಮಾಡೋಣ ಅಂತ ರಾತ್ರಿ ಮತ್ತೆ ಹೇಳಿದ್ದೀನಿ ಮಲ್ಕೋ ಒಳಗ. ಹ್ಞೂ ಅಂದು ಬೆಳಿಗ್ಗೆ ಹೇಳ್ಬಿಡ್ದೆ ಹೋಗಿದಾರಲ್ಲ ಇವರು. ಹೊಟ್ಟೆಲ್ ಕೂಸನ್ ಇಟ್ಕೊಂಡು ಮಗಳನ್ನ ಇಟ್ಕೊಂಡು ನಾನು ಏನ್ ಮಾಡ್ಲಿ? ಕೂಸನ್ ಬೇರೆ ಅಲ್ಲೇ ಮಲಗಿಸ್ಕೊಂಡ್ರು ಅವ್ವಗಳು. ಅಲ್ಲೇ ಹೋಗ್ತೇನೀಗ, ಅವಿಗೆ ಸುದ್ದಿ ಹೇಳ್ತೀನಿ. ಏನ್ ಮಾಡ್ಲಿ, ನನ್ನ ಹಣೆ ಬರ. ಎಂತ ಗಂಡವರ ಸಿಕ್ಕಯಪ್ಪ ದೇವ್ರ ನಂಗ. ಅಪ್ಪ ದೇವ್ರೆ, ಏನು ದಾರಿ ತೋಚವತ್ತ ನನಗ. ಈ ರೀತಿ ಮಾಡ್ಬಿಟ್ಟಲ್ಲ ನನ್ನ ಗಂಡ. ಹೋಗ್ಬೇಡ, ವಿಚಾರ ಮಾಡೋಣ ಇನ್ನೊಂದ್ ಎರಡು ದಿನ ಮೊದಲು ವಿಚಾರ ಮಾಡಿ ಆಮೇಲೆ ಮನೆ ಓನರ್ಗೆ ನಾನೇ ಹೇಳ್ತೀನಿ, ರೊಕ್ಕ ನಾನೇ ಕೊಡ್ತೀನಿ ಅಂತ ಹೇಳಿ ಎಲ್ಲರ ಒಪ್ಸೋನು, ಏನಾರ ಮಾಡೋನು. ಇಲ್ಲ ನನ್ನ ತಾಳಿ ನನಗೆ ಕಿವ್ಯಾನುವ ಅಡ ಇಡೋನು ಅಂತಾನೆ. ಮೊನ್ನೆ ಅವ್ರ ತಂಗಿ ವಿಷಯಕ್ಕೆ ಅಡ ಇಡೋಕ ಇದನ್ನ ಮಾಡಿದ್ದು. ಆದ್ರೆ ಬ್ಯಾಡ ಅಂದ್ರೆ ಈಗಾರ ಅಡ ಇಟ್ಟಿದ್ರೆ ಅದಾರ ಹಾಕಿತ್ತು, ಯಾವುದು ಬ್ಯಾಡ ಅಂತೇಳಿ ಹಿಂಗೆ ಮಾಡಿಬಿಟ್ರಲ್ಲ. ಹೇಳ್ದಕ್ಕೆ ಮನೆ ಬಿಟ್ಟು ಹೋದ್ರಲ್ಲ. ಹೊಟ್ಟೆ ಕೂಸನ್ ಇಟ್ಕೊಂಡು ನಾ ಏನು ಮಾಡ್ಲಪ್ಪ ದೇವ್ರೆ, ಏನು ಮಾಡ್ಲಿ ದೇವ್ರೆ, ನೀನೇ ದಿಕ್ಕು, ದಾರಿ ಕಾಣದಾಗಿತ್ತು ನನಗೆ. ಇದಕ್ಕೆಲ್ಲ ನೀನೇ ಪರಿಹಾರ ಕೊಡ್ಬೇಕೀಗ. ನಮ್ಮ ಅವ್ವನ ಮನೆಗೆ ಹೋಗ್ತೇನೆ. ಅಲ್ಲಿ ನೋಡಿದ್ರೆ ನಮ್ಮ ಅಪ್ಪ ಹುಷಾರಿಲ್ಲ.
ಅಷ್ಟು ನಮ್ಮ ಅಪ್ಪಗೆ ತರಾಸೈತಿ ಅಂತದ್ರಾಗು ಈಗ ದೇವು ಆ ಪುಟ್ಟಕ್ಕಂದು ಎಲ್ಲ ದೊಡ್ಡ ಸಮಸ್ಯೆ ಹಿಡ್ದೈತಿ. ನಾವು ನೋಡಿದ ಆಕೆ ಲವ್ ಮಾಡಿದ ಹುಡುಗಿ ನಾವು ಪ್ರೀತಿ ಮಾಡಿದಾಳ, ಆ ಹುಡುಗನ್ ನೋಡ್ರ ನಮ್ಮ ಮದುವೆ ಮಾಡಿಸಲ್ಲ ನಮ್ಮ ತಂಗಿಗೆ, ನೀವು ಮೋಸ ಮಾಡತ್ತಾರೆ ಅಂತ ನಮ್ಮ ಮೇಲೆ ಸಿಟ್ಟಾಗ್ಯಾನ. ಈಗ ನಾವೇನು ಮಾಡ್ಬೇಕು ತಿಳಿವತ್ತು ದೇವ್ರೆ, ನೀನೇ ದಾರಿ ತೋರಿಸು, ನೀನೇ ದಾರಿ ತೋರಿಸು. ನನ್ನ ಮಗಳನ್ನ ಕರ್ಕೊಂಡು ಬರ್ತೀನಿ. ಹ್ಮ್ ಮನ್ಯಾಗ ರೇಷನ್ ಎಲ್ಲ ಖಾಲಿ ಆಗೈತಿ, ಸಕ್ಕರೆ ಇಲ್ಲ, ಬ್ಯಾಳಿಲ್ಲ, ಹಕ್ಕಿಲ್ಲ, ಜೋಳ ಅಂತೂ ಇಲ್ಲ ಇಲ್ಲ. ಹಿಟ್ಟು ಬೀಸಿ ರೊಟ್ಟಿ ಮಾಡೋಣ ಅಂದ್ರೆ ಇದೆಲ್ಲ ವಿಚಾರ ಇಲ್ಲ. ಏನ್ ಬೇಕು ಬ್ಯಾಡ, ಇಷ್ಟಾರ ಇಟ್ಕೋ ಇಸ್ಕೊಂಬಂದು ಕೊಡ್ತೇನಿ ಮಾಡಂತೆ ಅಂತ ಅನ್ನೋ ಒಂದು ಮಾತು ಇಲ್ದ ಹೇಳ್ದ ಕೇಳ್ದ ಹೋದಲ್ಲ. ಕಟ್ಕೊಂಡು ಹೆಂಡ್ತಿನ ಕೈ ಬಿಟ್ಟು ಹೋಗು ಇಂಥ ಗಂಡರಿಗೆ ಏನಂತಾರ? ಯಾಕೆ ಈ ರೀತಿ ಮಾಡ್ದ? ನಡಕ್ ಚಲೋ ಆದಂಗೆ ಮಾಡಿ ನನ್ನ ಜೊತೆ ಚಲೋ ಉಳ್ದು ಮತ್ತೆ ನನಗೆ ಯಾಕೆ ಮೋಸ ಮಾಡ್ದ ನನ್ನ ಗಂಡ? ಏನ್ ಮಾಡ್ಲಿಯಪ್ಪ ದೇವ್ರೆ, ನನ್ನ ಹಣೆ ಬರ ಎಲ್ಲಿಗೆ ಹೋತಪ್ಪ ದೇವ್ರೆ ಇದು. ಇಲ್ಲ, ಅವನ ಮನೆಗೆ ಹೋಗ್ತೇನೆ. ಅವನ ಮುಂದೆ ಇಷ್ಟ ಹಿಡಿದು ನನ್ನ ಮನಸ್ಸರ ಹಗರಕತಿ. ಅವ ಏನನ್ನೋದು ಹೇಳ್ತಾಳೆ, ನಾ ಅಲ್ಲೇ ಹೋಗ್ತೇನೆ.
ಯಪ್ಪ ಏನು ಮಾಡತ್ತಿ?
ಏನಿಲ್ಲ ಬಾರಪ್ಪ ಬಾ. ಯಾಕ ಹಂಗೆ ಕೇಳ್ಕೊಂಬರತ್ತಿ ಮನೆ ಒಳಗೆ ಬರ್ಬೇಕಾರ? ಹಾಂ ಬಾ ಒಳಗೆ.
ಯಪ್ಪ ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತ. ಅವು ಎಲ್ಲಿದಾಳ? ಯವ್ವ ಯವ್ವ
ಏನಪ್ಪ ಕರೆಯಕತ್ತಿಲ್ಲ? ಒಳಗಡೆ ಕೊನೆಗಿದ್ನಿ, ಏನಾತ ಹೇಳು? ಚಾ ಕಿಟ್ಟಿದ್ನಪ್ಪ. ಏನು ಉಂಟು ಉಂಟ್ಲೆ ನೀನು ಹೋದವ, ಇನ್ನ ತನಾದ್ರೂ ಮನೆಗೆ ಬರಲಿಲ್ಲ ಸಿಟ್ಟು ಮಾಡ್ಕೊಂಡು. ಇಷ್ಟು ಜಗಳ ಮಾಡ್ರಿ ಮನೆ ಬಿಟ್ಟು ಹೋದ ಚಂದನ, ರಾತ್ರಿನೂ ಮನೆಗೆ ಬರಲಿಲ್ಲ, ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗಿರ್ಕಿಲ್ ಬೇ, ನಮ್ಮ ದೋಸ್ತನ ಮನೆಗೆ ಹೋಗಿನಿ. ನನಗೆ ತಲೆ ಕೆಟ್ಟಂಗಾತು, ತಂಗಿ ಹಿಂಗೆ ಮಾಡಿರಲ್ಲ, ಮನ್ಯಾಗ ಹೇಳ್ದ ಕೇಳ್ದ ಲವ್ ಪವು ಅಂತಾಳಲ್ಲ ಅಂತ ಸಿಟ್ಟು ಬಂತು. ಅದಕ್ಕೆ ಬ್ಯಾಸರಾಗಿ ತಲೆ ದೋಸ್ತನ ಮನ್ಯಾಗ ಉಳಿದ್ನಿ, ಈಗ ಬಂದೆ ನೋಡು.
ಹ್ಞೂ ನಡಿ, ಕೈಕಾಲು ಮತ್ತೆ ತಕೊ ನಡಿ. ಇಲ್ಲ ನೀರು ಕಾಸಿದಾನ, ನೀರಲ್ಲಿ ಹಿತ್ಲಾಗ ಉರಿತೇನಿ, ಜಳಕ ಮಾಡಿ ಬರ್ ನಡಿ. ಬಂದ್ ಕುಳಿ ಅಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡ್ತಾನೆ, ಗಟ್ಟತನ ಚಾ ಕುಡಿ ನಡಿ, ಬಿಸಿ ಬಿಸಿ ರೊಟ್ಟಿ ತಿನ್ನುವಂತೆ.
ಬ್ಯಾಡ ಬೇ, ಮೊದಲ ಒಂದು ವಿಷಯ ಹೇಳ್ಬೇಕು. ಪುಟಕನ ಕರೀಲಿ. ಪುಟಕ ಪುಟಕ ಬಾಯಿಲ್ ಪುಟಕ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು.
ಏನೇನ ಏನು ಹೇಳಣ್ಣ?
ನೋಡು ಪುಟಕ, ಅದು ನಿನ್ನೆ ನಾನು ನಮ್ಮ ದೋಸ್ತಗೆ ಒಂದು ಹುಡುಗನ ನೋಡು ಅಂತ ಹೇಳಿದ್ನಿ. ಹುಡುಗನ ನೋಡಿದಾನ. ಅದಕ್ಕೆ ಹುಡುಗನ ಮನೆತನ ಹುಡುಗ ಎಲ್ಲ ಚಲೋ ಅದಾರ, ನಾನು ಒಪ್ಕೊಂಡೇನಪ್ಪ. ಅದಕ್ಕೆ ಈಗ ನೀವು ಹ್ಞೂ ಅಂದ್ರೆ ಅಪ್ಪ ಅವನ ಕರ್ಕೊಂಡೋಗಿ ಮನೆ ಹುಡುಗನ ತೋರಿಸ್ಕೊಂಡು ಬರ್ತೇನೆ. ಆಮೇಲೆ ನಿನ್ನ ನೋಡಕ್ಕೆ ಬರೋದು ಮಾತುಕತೆ ಆಗೋದು ಆಗಲಿ. ಮೊದಲು ಅಪ್ಪ ಅವಾಗ ತೋರ್ಸುನಂತ. ನಿನಗಿಷ್ಟ ಇದ್ರೆ ನಾ ಹುಡುಗ ನೋಡಕ್ಕೆ ಅಪ್ಪ ಅವನ ಕರ್ಕೊಂಡು ಹೋಗ್ತೇನೆ.
ಏನು ಹೇಳತ್ತಿನ? ಒಂದ ದಿನದಾಗ ಅದೇಂಗ್ ಹುಡುಗನ ಹುಡುಕಿದಿ? ಅದು ನೀನು ಬೆಳಗಿನ ಹೋಗಿದಿ, ಈಗ ತಡಕಿಂದ ಮತ್ತೆ ಈ ಬೆಳಗ್ಗೆ ಅಂದ್ರೆ ಹುಡುಗನ ಹುಡುಕಿದಿ. ಎಂತ ಹುಡುಗನ ಹುಡುಕಿದಿ ಅವಸರಕ್ಕ? ನಾ ಏನು ಓಡಿ ಹೋಗ್ಕನಂತ ಮಾಡಿದ್ದೇನೆ? ನಾ ಏನು ಅವ್ನು ಲವ್ ಮಾಡಿದ ಜೊತೆ ಓಡಿ ಹೋಗಿ ನಿಮ್ಮ ಮನೆ ಮಾನ ಮರ್ಯಾದೆ ತೆಗಿತಾನಂತ ತಿಳ್ಕೊಂಬಿಟ್ಟೆ? ನಾನು ಆ ರೀತಿ ಅಲ್ಲ ಅಣ್ಣ. ನಾನು ಮನಿ ಮಾನ ಮರ್ಯಾದೆಗೆ ಅಪ್ಪ ಅವಾಗ ಅಂಜಿ ಬಾಳೆ ಮಾಡೋ ಹುಡುಗಿ. ಆ ರೀತಿ ಮನಿ ಮಾನ ಮರ್ಯಾದೆ ತೆಗೆದು ಹಿಂಗೆ ನಿಂದ್ರು ಅಂತ ಹೆಣ್ಣಲ್ಲ. ನನಗೆ ಅಂತ ರೀತಿ ನಡತಿನೂ ಕಲಿಸಿಲ್ಲ ನಮ್ಮಪ್ಪ ನಮ್ಮವ್ವ. ನೀನು ಯಾಕನ್ನ ಈ ಥರ ತಿಳ್ಕೊಂಡು? ನಾನು ಯಾವುದೋ ಒಂದು ಉದ್ದೇಶಕ್ಕೆ ಅವನನ್ನು ಇಷ್ಟಪಟ್ಟಲ್ಲ, ನಮ್ಮನ್ನು ಇಷ್ಟಪಟ್ಟವ್ರು ನಮ್ಮ ಮದುವೆ ಆದ್ರೆ ನಮ್ಮ ಜೀವನ ಚಲೋ ಇರ್ತದಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಹೇಳೀನಿ. ಆದ್ರೆ ನಿನಗೆ ಬೇಡ ಅಂತ ಅನಿಸಿದ್ರೆ ಬಿಟ್ಬಿಡೇನ. ಮದುವೆ ಎಲ್ಲ ಯಾರ ಜೊತೆ ಮಾಡ್ತೀರಾ? ಹ್ಞೂ ಆಯಿತು, ಅಣ್ಣನಾಗಿ ನೀನು, ಅಪ್ಪ ಅವಾಗಿ ಅವರು ನಿಂತು ನನಗೆ ಮದುವೆ ಮಾಡಿರಿ, ನಾ ಮದುವೆ ಹಾಕೇನೆ. ಆದ್ರೆ ಮುಂದೆ ಕಾಲೇಜ್ಗೆ ಹೋಗ, ಇಲ್ಲೇ ಇರ ಅಂದ್ರೆ ನನಗೆ ಆಗೋದಿಲ್ಲಣ್ಣ. ನಂಗೆ ಬೇಸರ ಆಗ್ಬಿಟ್ಟೈತಿ. ನಂಗೆ ಕಲಿಯೋದು ಮಾಡೋದು ಅಂದ್ರೆ ದೊಡ್ಡ ಬೇಸರ, ತಲೆ ನೋವು ಆಗ್ಬಿಟ್ಟೈತೆ ನನಗೆ. ಅದಕ್ಕೆ ಮದುವೆ ಆಗಿ ನಾ ಎಲ್ಲಾರ ದೂರ ಹೋಗ್ಬೇಕನ್ನಾಕತ್ತೇನೆ.
ಅಲ್ಲ, ಇಲ್ಲಿ ಮನ್ಯಾಗ ಹಿರಿಯರಂತ ಕುಂತೇವಿ, ಏನ್ ಇಬ್ರಿಬ್ರ ಇಟ್ಟು ಸಣ್ಣ ವಯಸ್ಸಾಗ ಹಿರಿಯತನ ತಗೊಳಕತ್ತೇನ ನೀ? ಏನ್ ಹೇಳುದೇವು?
ಯಾಕಪ್ಪ ನಮ್ಮ ತಂಗಿ ಬಗ್ಗೆ ನಾ ಯೋಚನೆ ಮಾಡಬಾರ್ದನ? ನಮ್ಮ ತಂಗಿಗೂ ನಾನು ಒಳ್ಳೆ ಮಂತನ ಹುಡುಕಿದ್ದೇನೆಪ್ಪ, ನಾನು ಮಾತಾಡಿದ್ದೇನೆ. ನಮ್ಮ ತಂಗಿಗೆ ನೋಡಿ ಅಂತ ಹುಡುಗನ ಮದುವೆ ಮಾಡ್ಬೇಕನ್ನೋದು ನನಗೂ ಗೊತ್ತೈತಿ. ಅಷ್ಟಕ್ಕೂ ನೀವೇನ ನನ್ನ ಸ್ವಂತ ಅಪ್ಪ ಅವ್ವ ಅಲ್ಲ, ನನಗೆ ಅಪ್ಪ ಅವ್ವ ಆದವರು ಸಾಗ ಸತ್ತೋದ್ರು. ನೀವು ನನ್ನ ಆಸ್ತಿ, ನನ್ನ ಹೊಲಕ್ಕೆ, ನನ್ನ ಮನೆಗೆ ಸಿಗ್ತತ್ ಅನ್ನೋ ಕಾರಣಕ್ಕೆ ನನ್ನ ನನ್ನ ತಂಗಿನ ಸಾಕಿರಿ. ನನಗೆ ನಿಮ್ಮ ಬಗ್ಗೆ ಎಲ್ಲ ತಿಳಿದೈತಿ. ಈಗ ನಮ್ಮ ಇದು ಜಗನ ಹೋಗಿ ಅಕ್ಕ ಕೊಟ್ರಿ, ಅಕ್ಕ ಇದ್ದಂತಕ್ಕೆ ಇದ್ರಾಗೂ ನಾಳೆ ಪಾಲ ಕೇಳಲ್ಲ ಅನ್ನೋದು ಏನು ಗ್ಯಾರಂಟಿ? ಇದನ್ನೇನು ನನ್ನ ಹೆಸರಲ್ಲೇ ಮಾಡಿದ್ರೆ? ಇಲ್ಲ, ಇನ್ನು ನಿಮ್ಮ ಹೆಸರ್ಲೇನ ಐತಿ. ನಾಳೆ ಇದ್ರಾಗ ಅಕ್ಕ ಅಕ್ಕನ ಗಂಡ ಬಂದು ನನಗೂ ಕೊಡ್ರಿ, ಯಾಕೆ ನನ್ನ ಹೆಂಡತಿದ ಹಕ್ಕೈತಿ. ಅವರಪ್ಪ ಒಂದಂದ್ರೆ ನಾವೆಲ್ಲ ಹೋಗೋಣಪ್ಪ? ಏನೋ ಪ್ರೀತಿಲಿ ಅಪ್ಪ ಅವ್ವ ಅನ್ನಂದ್ರಿ, ದೊಡ್ಡಪ್ಪ ದೊಡ್ಡವ್ವ ಆಗೋರ್ನ ಅಪ್ಪ ಅವ್ವ ಅಂದು. ಹಾಂ, ನಿಮ್ಮ ಬಗ್ಗೆ ಹಕೀಕತೆ ಎಲ್ಲ ತಿಳ್ಕೊಂಡೇವಿ. ನಾನು ನನ್ನ ತಂಗಿ ಮದ್ವೆ ನಾ ಮಾಡವನ, ಅದನ್ನು ನಡಕ ನೀವು ಯಾರು ಬರ್ದಂಗೆ ನಿಮ್ಮನ್ನು ನಾನು ಚಂದಾಗೆ ತಂದೆ ತಾಯಿ ಥರ ನೋಡ್ಕೊಂಡು ಹೋಗ್ತೇನೆ. ನನಗೆ ನನ್ನ ಮದುವೆ ಆಗೋ ಆಸೆ ಕನಸೂ ಐತಿ. ಅದಕ್ಕೆ ಮೊದಲು ನಾನು ಪುಟ್ಟಕ್ಕನ ಮದುವೆ ಮಾಡಿ ಆಮೇಲೆ ನಾ ಮದುವೆ ಆಗಿಬಿಡ್ತೇನೆ. ಆ ತಕ್ಕಿ ಮೆಟ್ಟಿಗೆ ಹತ್ತು ಬಿಡ್ತಾಳೆ, ಇಲ್ಲಿ ನಾನು ಮೆಟ್ಟಿಗೆ ಹತ್ತೇನೆ. ಅದು ನಿಮ್ಮನ್ನು ನಾವು ನೋಡ್ಕೊಂತ ಚಂದಂಗೆ ಇಲ್ಲೇ ಇರ್ತೀವಿ. ನಾನು ಅನ್ಯ ಅಂತ ನೀವು ಬೇಸರ ಮಾಡ್ಕೊಬೇಡಪ್ಪ. ಆದ್ರೆ ನಾ ಅನ್ನೋದು ಒಂದಿಟ್ಟು ಬಿರುಸು ಇರ್ತೈತಿ, ನಾ ಎಲ್ಲ ಚಲೋದಕ್ಕೆ ಹೇಳ್ತಿರ್ತೇನೆಪ್ಪ. ನಾನು ಮಾತ್ರ ಪುಟ್ಟಕ್ಕನ ಮದುವೆ ನಾನು ನೋಡಿದ ಹುಡುಗನ ಜೊತೆನ ಆಗ್ಬೇಕು. ಅದಕ್ಕೆ ನೀವು ಒಪ್ಪಬೇಕಾ? ಒಪ್ಪಲಿಲ್ಲ ಅಂದ್ರೆ ಪುಟ್ಟಕ್ಕನ ಕರ್ಕೊಂಡು ನಾ ಇಲ್ಲಿಂದ ಮನೆ ಬಿಟ್ಟು ಹೋಗ್ತೇನೆ.
ದೇವು, ಏನ್ ಮಾತಾಡಕತ್ತಿ ನೀನು? ತಿಳಿದು ಮಾತಾಡತ್ತಿ, ತಿಳಿದು ಮಾತಾಡತ್ತೀವ? ಅಪ್ಪ ಅವನ್ ಮುಂದೆ ನಿಂತ ಇಷ್ಟು ಧೈರ್ಯದಲ್ಲಿ ಮಾತಾಡತ್ತಿಲ್ಲ. ನಾ ಯಾವತ್ತಪ್ಪ ಕಡ್ಡಿ ಮುರಿದ್ ನೀವು ಇಲ್ಲೇ ಇರ್ರಿ, ಇದನ್ನ ಮಾಡ್ರಿ ಅದನ್ನ ಮಾಡ್ರಿ ಅಂತ ಏನ್ ಹೇಳಿದೀವಿ? ಆತು, ನಿನಗಿಷ್ಟ ಆಗೈತೆ ತೋರ್ಸು, ನಿಮ್ ತಂಗಿಗೆ ಇಷ್ಟ ಆದ್ರ ಮಾಡ್ಕೊಟ್ಬಿಡಪ್ಪ. ನೀ ಇದ್ರಲ್ಲಿ ನಮ್ದು ಏನ್ ಅಭ್ಯಂತರ ಇಲ್ಲಪ್ಪ. ನೀವು ಯಾರನ್ನ ಮದುವೆ ಆಗ್ತಾನಂತಾರಲ್ಲ ಅವ್ರ ಜೋಡಿ ಮಾಡ್ಕೊಡ್ತಾವ. ಒಟ್ಟ ನೀವು ಜೀವನದಾಗ ಚಲೋ ಇರ್ಬೇಕಷ್ಟ. ನನ್ನ ಮಗಳು ಶಾರದಾನ್ ಜೀವನಗತೆ ಆಗ್ಬಾರ್ದು ಅನ್ನೋದು ನನ್ನ ಆಸೆ ಅಷ್ಟ ನಾನು ಬಯಸ್ತೇನೆ ಹೊರ್ತ. ನೀ ಗಂಡ ಮಗಪ್ಪ, ನೀ ಹೆಂಗಾರ ಎಲ್ಲರ ಜೀವನ ಮಾಡ್ತಿ, ಆದ್ರಕ್ಕೆ ಹೆಣ್ಣು ಮಗಳು ನೋಡಿ ಮಾಡಿ ಕೊಡೋದು ತಗೋದು ಮಾಡ್ಬೇಕು. ಹಂಗ ಗಸಕ್ನ ಹೋಗಿ ಗಸಕ್ನ ಕೊಟ್ಟು ನಾಳೆ ಬರಕದೇನು ಹಣ್ಣು ವ್ಯಾಪಾರನ ಬೇಕಂದ ತಗೋ, ಬ್ಯಾಡಂದಾಗ ಒಳ್ಳೆ ವಾಪಸ್ ತಗೊಳಕ. ಹ್ಮ್ ಹೆಣ್ಣಿನ ಹೆಣ್ಣನ್ನ ಒಂದು ಜನ್ಮ ಮದುವೆ ಮಾಡ್ಕೊಡ್ಬೇಕಂದ್ರೆ ತಂದೆ ತಾಯಿ ಎಷ್ಟು ಸಣ್ಣಾಗಿರ್ತಾರ ಗೊತ್ತೈತನ? ಹುಡುಗ ಎಂಥವದಾನ, ಕೆಟ್ಟದಾನೋ, ಕುಡುಕದಾನೋ, ಕುಂಟದಾನೋ, ಹೆಣ್ಣು ಬಾಕದಾನೋ, ಏನು ಎತ್ತ ಅಂತ ಎಲ್ಲ ತಿಳ್ಕೊಂಡು ಒಂದು ಹೆಣ್ಣನ್ನು ಕೊಡ್ತಿರ್ತೀವಿ. ಅಂತದ್ರಾಗ ದುಡುಕ್ನ ದುಡುಕಿ ಒಂದ ದಿನದಾಗನ ನಾನು ನೋಡಿ ಬಂದಿದ್ದೀನಿ, ಇವತ್ತು ನಾಳೆ ನಮ್ಮ ಹುಡುಗಿ ನೋಡಕ್ ಬರ್ತಾರ ಹೋಗ್ತಾರ ಅಂತಂದ್ರ ಅದು ಹೆಂಗ್ ಆಕತಿದ್ದೇವು? ಯಾಕ ನನ್ನ ಮೇಲೆ ನಿಮ್ಮ ಅಪ್ಪನ ಮೇಲೆ ನಂಬಿಕೆ ಇಲ್ಲನ? ನಿನ್ ಕೈ ಕೊಟ್ಬಿಡ್ತವಂತ ಅನ್ಕೊಂಡಿದ್ಯಾ? ಇಲ್ಲಪ್ಪ ಇಲ್ಲ. ನಿನ್ ಜಾಗ ಯಾವತ್ತು ಕೊಟ್ಟೋಲ್ಲ ಅವತ್ತನ ಪಂಚಾಯತಿಗೆ ಹೋಗಿ ನಿಂದು ನಿಮ್ಮ ತಂಗಿ ಹೆಸರು ನೋಂದಿ ಮಾಡಿಸಿ ಬಂದ ಈ ಜಗದ ಮೇಲೆ ನಿಮ್ಮಪ್ಪ, ಗೊತ್ತೈತನ? ಹಂಗ ಮಾತ್ಲೆ ಅಪ್ಪ ಅನ್ನಂಗಿಲ್ಲ. ಮನಸ್ಫೂರ್ತಿಯಾಗಿ ನಾನು ಮತ್ತು ನನ್ನ ಗಂಡ ನಿಮ್ಮನ್ನ ಮಕ್ಕಳಂತ ಒಪ್ಕೊಂಡೇವಿ. ನಿಮ್ಮನ್ನ ಪಂಚಾಯತಿಯಿಂದ ಅಲ್ಲ, ಕಾನೂನು ಪ್ರಕಾರನ ದತ್ತಕ್ಕೆ ತಗೊಳ್ಳೋ ಫಾರ್ಮ ಇದನ್ನ ಮಾಡ್ಕೊಂಡು ನಿಮ್ಮ ಸಹಿ ಮಾಡಿಸಿ ಸಣ್ಣವರಿದ್ದಾಗ ನಾವು ದತ್ತಕ್ಕೆ ತಗೊಂಡೇವಿ, ಗೊತ್ತೈತನ? ಈ ಮನೆ ಇದೇನೈತ್ಲ ಹೊಲ ಫಲ ಎಲ್ಲ ನಿನಗ ನಿನ್ನ ತಂಗಿಗೆ ಸೇರ್ತತಿ. ನಾವೇನು ಇದ್ರಾಗ ಒಂದು ರೂಪಾಯಿ ತಗೊಳಲ್ಲ, ನಮ್ಮ ಶಾರದಾಗ ಒಂದು ರೂಪಾಯಿ ಕೊಡುದಿಲ್ಲ. ನೀ ತಿಳ್ಕೊಳಕ ಹೋಗ್ಬೇಡ. ನೀ ನೋಡಿ ಬಂದಿ ಅಂತೆಲ್ಲ ಹುಡುಗನ ನಿಂಗೆ ಇಷ್ಟ ಆದ್ರೆ ಮದುವೆ ಮಾಡ್ಬಿಡಪ್ಪ. ನಾವು ನೋಡಕ್ಕೂ ಬರೋದಿಲ್ಲ, ನಾವು ಬ್ಯಾಡು ಅನ್ನೋದಿಲ್ಲ. ನೀನ್ ಇಷ್ಟ, ನಿಮ್ಮ ತಂಗಿ ಇಷ್ಟ. ಸರಿ ಆತ, ಈ ಆಸ್ತಿ ಅಂತಸ್ತು ಮನಿ ಎಲ್ಲ ನಿಂದ. ನೀ ನಮ್ಮನ್ನ ನೋಡು ಬೀಡು, ನಮ್ಮನ್ನ ನೋಡ್ಲಂತ ಕೊಡತ್ತಿಲ್ಲ.
ನಿಂದೇನು ನಾವು ತಗೊಂಡಿದ್ದು ನಮ್ಗೆ ಕೊಡೋ ಹಕ್ಕೈತಿ, ನಾವು ಕೊಡಾತದಪ್ಪ. ಹಿಂಗೆ ನೋಡ್ಬೇಕಂತ ಅನ್ಸಿರ ನಮ್ಮನ್ನ ನೋಡ, ಇಲ್ಲಾಂದ್ರೆ ನಿಮ್ಮ ತಂಗಿ ಕರ್ಕೊಂಡು ನೀ ಮನೆ ಇರು, ನಾವೆಲ್ಲರ ಹೋಗಿ ಇರ್ತೀವಿ.
ನೋಡ್ಬಿ, ನಾ ಮಾತಾಡೋ ಮಾತಿಗೆ ನಿಮ್ಗೆ ಸಿಟ್ಟು ಬಂದಿರ್ಬೇಕಾ? ಇಲ್ಲ ಅನ್ನಂಗಿಲ್ಲ. ನಾನು ವಿಚಾರ ಮಾಡೇನಿ, ತಂಗಿ ನಾ ಮನೆಗೆ ಕೊಟ್ರೆ ಮುಂದೆ ರಾಣಿ ರಾಣಿಗತೆ ಇರ್ತಾಳೆ ಬಿ, ದೊಡ್ಡ ಶ್ರೀಮಂತರು. ಏನಂತಿ ನೀನು, ಎಂತೆಂಥ ಸೋಫಾ ಅಂತಿ, ಈ ಗ್ವಾಡೆ ಎಲ್ಲನೂ ಕಾಜಿಂದ ಬೇ, ಅಷ್ಟು ದೊಡ್ಡ ಶ್ರೀಮಂತರದಾರ. ಈಕಿನ ನೋಡ್ಗುಡ್ದ ಫೋಟೋ ತೋರ್ಸ್ಯಾನ ಹುಡುಗ ನಮ್ಮ ದೋಸ್ತು, ಈಕಿನ ನೋಡ್ಗುಡ್ದ ಒಪ್ಕೊಂಡು ಈಕಿನ ಮದುವೆ ಆಕನ ಅಂದ್ರೆ ಈಕಿನ ಮದುವೆ ಆಕನ ಅಂತ ನಿಂತಾನ ಹುಡುಗ. ಏನು ಮಾಡ್ತಿ, ಹುಡುಗಂತೂ ಕಡ್ಡಿ ಮುರ್ದಂಗೆ ಅದಾನ, ಹಿಂದೆ ಹೇಳ್ಬೇಕಾಗಿಲ್ಲ ಮುಂದೆ ಹೇಳ್ಬೇಕಾಗಿಲ್ಲ, ಅಷ್ಟು ಚಂದ ಹುಡುಗ ಅದಾನ, ಭಾರಿ ಅದಾನ, ಜೋಡಿನ ಮತ್ತೆ ಚಂದ ಆಕೈತಿ. ನೋಡ್ರಿ ಏನು ಮಾಡ್ತೀರಿ, ನಾನಂತೂ ನಿಮ್ಗೆ ಹೇಳಿದ್ದೇನೆ, ನೀವು ಹ್ಞೂ ಅಂದ್ರನ ನಾಳೆನ ಮತ್ತೆ ಕರ್ಕೊಂಡು ಹೋಗ್ತೇನೆ ಮನೆಗೆ, ನಾಳೆ ಕರ್ಕೊಂಡು ಹೋಗಿ ಮನೆ ತೋರಿಸ್ಕೊಂಡು ಹಾಂ ಬರೋಣಂತ. ಏನಂತೀರಿ?
ಅಲ್ಲನ ಒಮ್ಗಿನ ದುಡುಕನ ಅಪ್ಪ ಅವ್ಗು ಈ ರೀತಿ ಬಂದು ಹೇಳಿ ಶಾಕ್ ಕೊಡೋದಕ್ಕಿಂತ ಆ ಹುಡುಗನ ಇಲ್ಲಿ ಬರಕ್ ಹೇಳ್ಬಿಡು. ಹುಡುಗಿ ಮಂತನ ನೋಡ್ದಾಕ ಬರ್ತಾರಲ್ಲ ಹುಡುಗಿ ನೋಡಕ, ಆ ಕಾರ್ಯಕ್ರಮ ಇಟ್ಕೊಂಡ್ರಾತು ನೋಡೋಣ.
ಹುಡುಗಿನ ಇಲ್ಲೇ ಕ ನೋಡಾಕಂತ ಬಂದ್ರೆ ನಮ್ಮಪ್ಪ ನಮ್ಮವ್ವ ಎಲ್ಲ ಬೇಡನ ಅಂತಾರೆ. ಈಕಿನ ಹೆಂಗಾರ ಮಾಡಿ ಮುಸುಕಾಕಿ ಮದುವೆ ಮಾಡ್ಬೇಕು. ಹ್ಞೂ ಗೊತ್ತಾಗ್ದಂಗೆ ಮಾಡಿ ಪ್ಲ್ಯಾನ್ ಹಾಕಿ ಈಕಿನ ಪೊಲೀಸರು ಎಳ್ಕೊಂಡು ಹೋಗುವಂಗೆ ಮಾಡಿ ಇದು ಯಾರಿಗೂ ಗೊತ್ತಿಲ್ದಂಗೆ ಹೋಗಿ ಮುಸುಕು ಹಾಕೊಂಡು ಆ ಮುದುಕನ ಮದುವೆ ಆಗ್ಬೇಕು. ಆ ರೀತಿ ಮಾಡ್ತೇನೆ ಅಂದ್ರೆ ಒಪ್ಕೋತಾಳೆ ಈಕಿ, ಇಲ್ಲಂದ್ರೆ ಈಕೆ ಒಪ್ಕೊಳ್ಳೋ ಮಗಳ ಅಲ್ಲ, ನಾನು ಹಿಂಗೆ ಕೂತ್ ಬಿಡ್ದಾಕತಿ.